Praise the Lord. ಇವತ್ತಿನ ಬೆಳಗ್ಗೆ ವಾಕ್ಯವನ್ನು ಓದಿಕೊಳ್ಳೋಣ ಪ್ರಿಯರೇ. ದೇವರು ನಿಮ್ಮೊಟ್ಟಿಗೆ ಮಾತನಾಡುವಂಥ ವಾಕ್ಯವಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ. ನಾವು ವಾಕ್ಯ ಭಾಗಕ್ಕೆ ಹೋಗ್ಲಾರ್ದ ಮುಂಚೆಕ್ಕೆ ಸ್ವಲ್ಪ ಹೊತ್ತು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನು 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 ಮಹೋನ್ನತನು ಸರ್ವಶಕ್ತನೂ ಆಗಿರುವ ನಮ್ಮ ಪರಲೋಕದಲ್ಲಿರುವ ನನ್ನ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧ ಆತ್ಮ ನಾಮಕ್ಕೆ ಸ್ತೋತ್ರವಾಗಲಿ ಕರ್ತನೆ. ಹೌದು ರಾಜ ಕರ್ತನೆ ಯೇಸುವೆ, ಈ ಬೆಳಿಗ್ಗೆ ಸಮಯದಲ್ಲಿ ವಾಕ್ಯವನ್ನು ಧ್ಯಾನಿಸಲಿಕ್ಕೆ ಜ್ಞಾನವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ ಯೇಸುವೆ. ವಾಕ್ಯವು ಹೇಳುವುದು ನಾನಲ್ಲ ರಾಜ, ನನ್ನ ಸಂಗಡ ಇದ್ದು ಹೇಳುವುದು ನೀವು. ನಿಮ್ಮ ಮಕ್ಕಳ ಹೃದಯ ಕಡೆಗೆ ಮಾತನಾಡುವುದು ನಾನಲ್ಲ ರಾಜ, ನನ್ನ ಸಂಗಡ ಇದ್ದು ಮಾತನಾಡುವಂಥ ದೇವರು ನೀವು ಆಗಿದ್ದೀರಪ್ಪ ಕರ್ತನೆ. ವಾಕ್ಯ ಕೇಳುವ ಪ್ರತಿಯೊಂದು ಕಿವಿಗಳು ರಾಜ್ಯ ಗ್ರಹಿಸಿಕೊಂಡು ಹೃದಯದಲ್ಲಿ ನಾಟಿಕೊಂಡು ರಾಜ್ಯ ಅದರ ಪ್ರಕಾರ ನಡೆಯುವ ಹಾಗೆ ನೀವು ಆಶೀರ್ವದಿಸಬೇಕೆಂದು ನಾನು ಪ್ರಾರ್ಥಿಸ್ತೇವೆ ರಾಜ್ಯ. ಹೌದು ರಾಜ್ಯ ಕರ್ತನೆ ಯೇಸು, ಇವತ್ತಿನ ವಾಕ್ಯವು ನಿಮ್ಮದಾಗಿದೆ ರಾಜ್ಯ. ಈ ಆಹಾರವು ಎಲ್ಲರೂ ತಿನ್ನುಗೆ ಆಗ್ಲಿಕ್ಕೆ ರಾಜ್ಯ ತಿನ್ನುವಂತೆ ಸಹಾಯವನ್ನು ಮಾಡಿ ಕರ್ತನೆ ಯೇಸುವೆ. ಹೌದು ರಾಜ್ಯ, ನಿಮಗೆ ಘನತ ಮಹಿಮೆ ಪ್ರಭಾವಗಳನ್ನು ಸಲ್ಲಿಸ್ತಾ ವಾಕ್ಯದ ಭಾಗದಲ್ಲಿ ನೀವಿದ್ದು ನಡೆಸಿಕೊಡ್ಬೇಕೆಂದು ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. Praise the Lord. Hallelujah, hallelujah, hallelujah. ನಾವು ಬೈಬಲಲ್ಲಿ ನೋಡ್ಕೊಳ್ರೆ ದೇವರು ಎಂಥವ್ರನ್ನ ಉಪಯೋಗಿಸ್ಕೊಂಡಿದ್ದಾನೋ ನಾವು ನೋಡೋಣ ಪ್ರಿಯರೇ. ನಾವು ಅನ್ಕೊಂತಿದ್ದೀವಿ ಎಷ್ಟೋ ಮಂದಿಗ ನಾನು ಸ್ಟ್ರೈಟಾಗಿ ಮಾತಾಡ್ತೀನಿ, ತಪ್ಪಾಗಿ ತಿಳ್ಕೊಬೇಡ್ರಿ. ನಾವು ಶ್ರಮಯ ಸ್ತ್ರೀ ಇದಾರಲ್ಲ ಅಂಥವ್ರು ನಾವು ಎಲ್ಲನ ಕಂಡ್ರೆ ಅವಳು ಒಬ್ಬ ವ್ಯಭಿಚಾರ ಸ್ತ್ರೀ ಅಂಥವಳು ಅಂಥವ್ರು ನಮಗೆ ಎಲ್ಲನ ಕಂಡ್ರೆ ನಾವು ಎಷ್ಟು ದೂಷಿಸ್ತೀವಿ, ಎಷ್ಟು ಅವ್ರಿಗೆ ಪಾಪ ಮನಸ್ಸುಗಳು ನೋವು ಪಡೋ ಅಷ್ಟು ಮಾತುಗಳು ನಾವು ಮಾತಾಡಿ ಅವ್ರು ಬಂದ ಕೂಡಲೇ ದೂರವಾಗ್ತೀವಿ. ಹೌದಾ? ಅದೇ ರೀತಿಯಲ್ಲಿ ನಾವು ಕೂಡ ಇವಾಗ ನೋಡಿಕೊಳ್ಳುವುದಾದರೆ ಪ್ರಿಯ ದೇವರ ಮಕ್ಕಳೇ, ದೇವರು ಎಂಥವ್ರ ಕಡೆಗೆ ಮಾತನಾಡುತ್ತಿದ್ದಾರ, ಆ ಸ್ತ್ರೀ ಕಡೆಗೆ ಮಾತನಾಡುವಾಗ ಆ ಸ್ತ್ರೀಯಿಂದ ದೇವರು ಮಹಿಮೆ ಪಟ್ಟಿದನೋ ಇಲ್ವೋ? ಪ್ರಿಯ ಯವನಸ್ಥರೇ, ಎಲ್ಲರಿಗೂ ಇದು ಯವನ ಸ್ತ್ರೀಯ ನೀವು ಗ್ರಹಿಸ್ಕೋಬೇಕು. ಆ ವ್ಯಭಿಚಾರ ಸ್ತ್ರೀ ಕಡೆಗೆ ದೇವರು ಮಾತನಾಡುವಾಗ ಆ ಸ್ತ್ರೀ ಆ ಮಾತುಗಳನ್ನು ಕೇಳಿ ದೇವರನ್ನು ಮಹಿಮೆ ಪಡಿಸಿದರೋ ಅಥವಾ ದೇವರನ್ನು ದೂಷಿಸಿದರೋ ನಾವು ಇವಾಗ ನೋಡಿಕೊಳ್ಳೋಣ. ಹಲ್ಲೆಲೂಯಾ. ಯೋಹಾನ ಬರೆದ ಸುವಾರ್ತೆ 4ನೇ ಅಧ್ಯಾಯ 25ನೇ ವಚನ.
ಆ ಹೆಂಗಸು ಆತನಿಗೆ,
ಆ ಹೆಂಗಸು ಆತನಿಗೆ,
ಮೆಸ್ಸೀಯನು ಅಂದರೆ
ಮೆಸ್ಸೆಯನು ಅಂದರೆ
ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು.
ಕ್ರಿಸ್ತನು ಬರುತ್ತಾನೆ ಎಂದು ಬಲ್ಲೆನು.
ಆತನು ಬಂದ ಮೇಲೆ ನಮಗೆ ಎಲ್ಲ ತಿಳಿಸುವನು
ಆತನು ಬಂದ ಮೇಲೆ ನಮಗೆಲ್ಲ ತಿಳಿಸುವನು ಎಂದು ಹೇಳಲು ಯೇಸು ಆಕೆಗೆ,
ಎಂದು ಹೇಳಲು, ಯೇಸು ಆಕೆಗೆ, ನಿನ್ನ ಸಂಗಡ ಮಾತನಾಡುತ್ತಿರುವ
ನಿನ್ನ ಸಂಗಡ ಮಾತನಾಡುತ್ತಿರುವ
ನಾನೇ ಆ ಮೆಸ್ಸೀಯನು
ನಾನೇ ಆ ಮೆಸ್ಸೆಯನು ಎಂದು ಹೇಳಿದನು.
ಎಂದು ಹೇಳಿದನು.
ಸ್ಟಾಪ್. ಹಲ್ಲೆಲೂಯಾ.
ಇಲ್ಲಿ ನೋಡ್ರಿ ಪ್ರಿಯ ದೇವರ ಮಕ್ಕಳೇ, ದೇವರು ಏನ್ ಹೇಳುತ್ತಾ ಇದ್ದಾನೆ ಅಂತಂದ್ರೆ, ಆಕಿನ ಕಡೆ ಆಕಿ ಏನ್ ಹೇಳ್ತಾ ಇದ್ದಾಳೆ ಅಂತ, ಒಂದು ವ್ಯಭಿಚಾರ ಸ್ತ್ರೀ, ಸಮರ ಸ್ತ್ರೀ, ಆ ಸ್ತ್ರೀ ಏನ್ ಹೇಳ್ತಾ ಇದ್ದಾಳೆ ಅಂತಂದ್ರೆ, ನಮಗೆ ಮೆಸ್ಸಯ್ಯನು ಬರುತ್ತಾನೆ ಅಲ್ವೋ, ಆ ಮೆಸ್ಸಯ್ಯನು ಬಂದಾಗ ನಮ್ಗೆ ಎಲ್ಲರಿಗೂ ಈ ನ್ಯಾಯ ತೀರ್ಪು ಅನ್ನೋದು ಇದೆ ಅಂತಂದು ಸಮರ ಸ್ತ್ರೀ ಹೇಳ್ತಾ ಇದ್ದಾಳೆ. ಆ ಸಮಯದಲ್ಲಿ ಯೇಸು ಕಡೆಗೆ ಮಾತನಾಡುತ್ತಿರುವ ಸಮಯದಲ್ಲಿ ಆಕಿ ವ್ಯಭಿಚಾರ ಸ್ತ್ರೀ ಕೂಡ ಗೊತ್ತಾಗಿದೆ, ಮೆಸ್ಸಯ್ಯನು ಬರುತ್ತಾನೆ, ಬಂದು ಎಲ್ಲರನ್ನ ಕರ್ಕೊಂಡು ಹೋಗ್ತಾನೆ ಅಂತ ಅನ್ನೋದು ಕೂಡ ಆ ವ್ಯಭಿಚಾರ ಸ್ತ್ರೀಗೆ ಗೊತ್ತಿದೆ. ಆದ್ರೆ ಗೊತ್ತಿದ್ರು ಪಾಪದಲ್ಲಿ ಇದ್ದಾಳೆ ಆಕಿ. ಬಟ್ ಅಲ್ಲಿ ನೋಡಿದ್ರೆ ದೇವ್ರು ಏನಂತ ಇದ್ದಾನೋ ನಾವು ಗ್ರಹಿಸ್ಕೊಂಡ್ರೆ, ನಿನ್ನ ಸಂಗಡ ಮಾತನಾಡುವ ಮೆಸ್ಸಯ್ಯನು ನಾನೇ. ಹಲ್ಲೆಲೂಯ. ನಿನ್ನ ಸಂಗಡ ಮಾತಾಡುವ ಮೆಸ್ಸಯ್ಯನು ನಾನೇ ಅಂತ ಹೇಳಿದಾಗ ಯೇಸು ಆ ಸ್ತ್ರೀಗೆ ಹೇಳಿದಾಗ ಆ ಸ್ತ್ರೀ ತಕ್ಷಣ ಆಕಿನ ಕೊಡನ್ನು ಅಲ್ಲಿ ಬಿಟ್ಟು ಎಲ್ಲಿಗೆ ಓಡೋದ್ಲು? ಆ ಸ್ತ್ರೀ ಕಡೆಗೆ ಮಾತನಾಡುವ ಎಲ್ಲಿಗೆ ಓಡೋದ್ಲು? 27ನೇ ವಚನ ಓದಮ್ಮ.
ಅಷ್ಟರೊಳಗೆ ಆತನು
ಅಷ್ಟರೊಳಗೆ ಆತನು ಶಿಷ್ಯರು ಬಂದು
ಶಿಷ್ಯರು ಬಂದು ಆತನು ಒಬ್ಬ
ಆತನು ಒಬ್ಬ
ಹೆಂಗಸಿನ ಸಂಗಡ
ಹೆಂಗಸಿನ ಸಂಗಡ
ಮಾತನಾಡುತ್ತಿರುವುದನ್ನು
ಮಾತನಾಡುತ್ತಿರುವುದನ್ನು
ಕಂಡು ಆಶ್ಚರ್ಯಪಟ್ಟರು.
ಕಂಡು ಆಶ್ಚರ್ಯಪಟ್ಟರು. ಅಲ್ಲೆಲೂಯ. ಇಲ್ಲಿ ನೋಡು, ಯೇಸು ಕ್ರಿಸ್ತನು ಒಂದು ಸ್ತ್ರೀ ಕಡೆಗೆ ಮಾತನಾಡುವಾಗ ತನ್ನ ಶಿಷ್ಯರು ಊಟ ತರಲಿಕ್ಕೆ ಹೊರಗೆ ಹೋಗಿದ್ರು ಪ್ರಿಯ ದೇವರ ಮಕ್ಕಳೇ. ಆವಾಗ ಹಿಂತಿರುಗಿ ವಾಪಸ್ ಊಟ ತರಬೇಕಾಗಿದ್ರ ಸಮಯದಲ್ಲಿ ಆ ಸ್ತ್ರೀ ಕಡೆಗೆ ಮಾತನಾಡುವಾಗಲೂ ಆವಾಗ ಏನಾಯ್ತಂತಂದ್ರೆ ಶಿಷ್ಯರೆಲ್ಲರೂ ಆಶ್ಚರ್ಯಪಟ್ಟರು. ಏನಂತ? ಒಬ್ಬ ಸ್ತ್ರೀ ಅಲ್ಲಿ ಏನು ಆಶ್ಚರ್ಯಪಟ್ಟರು ಅಂತಂದ್ರೆ, ಯೇಸು ಕ್ರಿಸ್ತನ ಏನು ಆಕಿನ ಕಡೆಗೆ ಒಂದು ವ್ಯಭಿಚಾರ ಸ್ತ್ರೀ ಕಡೆಗೆ ಮಾತಾಡುತ್ತಿದ್ದಾನಲ್ಲ ಯೇಸು ಸ್ವಾಮಿ ಅಂತ ಒಂದು ವ್ಯಾಲ್ಯೂ ಇಲ್ದಂತ ಹುಡುಗಿ ತಗ ಸ್ತ್ರೀ ಕಡೆಗೆ ಮಾತಾಡುತ್ತಿದ್ದಾನಲ್ಲ ಅಂತಂದು ಅವ್ರು ಏನೇನೋ ದೂಷಿಸಿದರು, ಅವ್ರು ಏನೇನೋ ಮಾತಾಡಿದರು ಅನ್ಕೊಂಡಿರ್ತಾರೆ ಅವ್ರು ಎಲ್ಲ ಮನಸ್ಸಲ್ಲಿ. ಆಶ್ಚರ್ಯಪಟ್ಟರು ಅಂತಂದ್ರೆ, ಇವಾಗ ನೋಡು, ನಾವೇ ಒಬ್ಬರು ಯಾರೇ ಒಬ್ಬರು ಆಗಿರ್ಲಿ ಪ್ರಿಯ ದೇವರ ಮಕ್ಕಳೇ, ಅಂತ ಸ್ತ್ರೀ ಕಡೆಗೆ ನಾವು ಮಾತನಾಡಿದ್ರೆ, ಓ ಇವರಿಗೆ ಅವ್ರಿಗೆ ಏನೋ ಸಂಬಂಧ ಇದೆ, ಓ ಇವನೇನು ಕಡಿಮೆ ಇಲ್ಲ, ಇವರೇನು ಕಡಿಮೆ ಇಲ್ಲ, ಆಕಿನ ಸಂಗಡ ಕೂಡ ಈಕೆ ಇವನು ಕೂಡ ತಪ್ಪು ಮಾಡುವಂತವನಾಗಿದ್ದಾನೆ ಅಂತಂದು ನಾವು ಅನ್ಕೊಂತೀವಿ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನನ್ನು ಕೂಡ, ಯೇಸು ಕ್ರಿಸ್ತನು ಆ ಸ್ತ್ರೀ ತಾಗ ಮಾತಾಡುವಾಗಲೂ ಆತನ ಶಿಷ್ಯರು ಆಶ್ಚರ್ಯಪಟ್ಟರು, ಆಶ್ಚರ್ಯಪಟ್ಟರು. ಹಲ್ಲೆಲೂಯ. ಆಶ್ಚರ್ಯಪಟ್ಟರು ಅಂತಂದ್ರೆ ಅಲ್ಲಿ ಅವ್ರು ಒಂದೇ ಒಂದು ಗ್ರಹಿಸಿದ್ದು ಏನಂತಂದ್ರೆ, ಅಲ್ಲಿ ಆಶ್ಚರ್ಯಪಟ್ಟುವುದು ಶಿಷ್ಯರು ಏಕೆ ಆಶ್ಚರ್ಯಪಟ್ಟಿದ್ದಾರೋ ಗೊತ್ತುವ ಪ್ರಿಯ ದೇವರ ಮಕ್ಕಳೇ? ಸ್ತ್ರೀಗೆ ಯೇಸು ಕ್ರಿಸ್ತನಿಗೆ ಒಂದು ವೇದ ಭಾವನೆ ಇಲ್ಲ. ಹಲ್ಲೆಲೂಯ. ಅಂದ್ರೆ ಅವ್ರಿಗೆ ವ್ಯಭಿಚಾರ ಸ್ತ್ರೀ ಅನ್ನೋದಿಲ್ಲ, ಅವರಿಗೆ ಪಾಪದಲ್ಲಿ ಬಿದ್ದವರು ಅಲ್ಲ, ತಪ್ಪು ಮಾಡಿದವರಲ್ಲ, ಎಲ್ಲಾರನ್ನೂ ಒಂದೇ ಪ್ರೀತಿಯಿಂದ ನೋಡುವಂತನಾಗಿದ್ದಾನೆ. ಹಲ್ಲೆಲೂಯ. ಆ ಪ್ರೀತಿ ಆ ಸಮಯ ಸ್ತ್ರೀಗೆ ಹಂಚುವಾಗ್ಲೂ ಆ ಶಿಷ್ಯರು ಆಶ್ಚರ್ಯಪಟ್ಟರು. ಹಲ್ಲೆಲೂಯ. ಆ ಆಶ್ಚರ್ಯ ಪಟ್ಟದಾಗ ಅಲ್ಲಿ ನೋಡು, ಯೇಸು ಕ್ರಿಸ್ತನ ಪ್ರೀತಿ ಇಷ್ಟು ದೊಡ್ಡದ, ಇದು ಇವರು ಯೇಸು ಕ್ರಿಸ್ತನ ಮನಸ್ಸು ಇಷ್ಟು ಸಾತ್ವಿಕವಾಗಿದ್ದ, ಎಂಥ ಒಳ್ಳೆ ದೇವರು, ಎಂಥ ಒಳ್ಳೆ ಏಸಯ್ಯ ಅಂತಂದು ಇನ್ನೂ ಆಶ್ಚರ್ಯಪಟ್ಟರು ಅಂತ ಸ್ತ್ರೀ ಕಡೆಗೆ ಮಾತನಾಡುವಾಗಲೂ. ಅದಕ್ಕೆ ನಾವು ನೋಡುವುದಾದ್ರೆ ಪ್ರಿಯರೇ, ಇಲ್ಲಿ ಆಗ ಆ ಸ್ತ್ರೀ, ನೀನು ನಿನ್ನ ಸಂಗಡ ಮಾತನಾಡುವ ಮೆಸ್ಸೆಯನು ನಾನೇ ಅಂದಾಗ ಊರು ಒಳಗೆ ಹೋದ್ಲು ಆಕೆ. ಏನಂತಂದ್ರೆ ಆಶ್ಚರ್ಯಪಟ್ಟರು ಅಂತಂದ್ಮೇಲೆ ಹೋದಮ್ಮ.
ಆದರೂ ನಿನಗೆ ಏನು ಬೇಕು?
ಆದರೂ ನಿನಗೆ ಏನು ಬೇಕು?
ಆಕೆಯ ಸಂಗಡ ಯಾಕ ಮಾತಾಡುತ್ತಿ
ಆಕೆಯ ಸಂಗಡ ನೀನು ಏಕೆ ಮಾತಾಡುತ್ತಿ
ಎಂದು ಒಬ್ಬರೂ ಕೇಳಲಿಲ್ಲ.
ಎಂದು ಒಬ್ಬರೂ ಕೇಳಲಿಲ್ಲ. ಕೇಳಲಿಕ್ಕೆ ಏನಿದೆ ಇಲ್ಲಿ? ಯೇಸು ಕ್ರಿಸ್ತನು ಎಂಥವರನ್ನಿದೆ ಅವರಿಗೆ ಗೊತ್ತಾಗಿದೆ. ಎಲ್ಲಿ? ಕಾನಾನ ದೇಶದಲ್ಲಿ ದ್ರಾಕ್ಷ ನೀರನ್ನು ದ್ರಾಕ್ಷರಸವು ಮಾಡಿದಾಗ. ಹಲ್ಲೆಲೂಯ. ಇದು ಅಂಥವನಲ್ಲ, ಈ ಯೇಸು ಪರಿಶುದ್ಧನು. ಹಲ್ಲೆಲೂಯ. ಏನು ಕೇಳಲಿಕ್ಕೆ ಆತನು ತಪ್ಪು ಮಾಡುವಂತ ಮನುಷ್ಯನೂ ಅಲ್ಲ, ಆತನು ಯಾವುದೋ ಒಂದು ತಪ್ಪು ಮಾತಾಡುವ ಮನುಷ್ಯನೂ ಅಲ್ಲ, ಆತನು ಮನುಷ್ಯನೂ ಅಲ್ಲ. ದೇವರು ಯೇಸು ಕ್ರಿಸ್ತನು ಎಂಥವರಂತಂದ್ರೆ ಪರಿಶುದ್ಧನು. ಹಲ್ಲೆಲೂಯ. ಅದೇ ರೀತಿಯಲ್ಲಿ ನಾವು ಮುಂದಕ್ಕೆ ಓದುವುದಾದರೆ ಮುಂದಕ್ಕೆ ಹೋದಮ್ಮ.
ಆಗ ಆ ಹೆಂಗಸು ತನ್ನ ಕೊಡವನ್ನು ಅಲ್ಲೇ ಬಿಟ್ಟು ಊರೊಳಕ್ಕೆ ಹೋಗಿ ಜನರಿಗೆ, ಅಲ್ಲಿ ಒಬ್ಬನಿದ್ದಾನೆ,
ಆಗ ಆ ಹೆಂಗಸು ತನ್ನ ಕೊಡವನ್ನು ಅಲ್ಲೇ ಬಿಟ್ಟು ಊರೊಳಕ್ಕೆ ಹೋಗಿ ಜನರಿಗೆ, ಅಲ್ಲಿ ಒಬ್ಬನಿದ್ದಾನೆ,
ನಾನು ಇದುವರೆಗೆ ಮಾಡಿದ್ದನ್ನೆಲ್ಲ ನನಗೆ ಹೇಳಿದನು,
ನಾನು ಇದುವರೆಗೆ ಮಾಡಿದ್ದನ್ನೆಲ್ಲ ನನಗೆ ಹೇಳಿದ್ದನು,
ಬಂದು ಅವನನ್ನು ನೋಡಿರಿ,
ಬಂದು ಅವನನ್ನು ನೋಡಿರಿ. ನೋಡ್ರಿ,
ಬರತಕ್ಕ ಕ್ರಿಸ್ತನು.
ಹಲ್ಲೆಲೂಯ. ಇಲ್ಲಿ ನೋಡ್ರಿ, ಆ ಸ್ತ್ರೀ ಏನ್ ಹೇಳ್ತಾ ಇದ್ದಾಳ? ಸುವಾರ್ತೆ ಸಾರುತ್ತಾ ಇದ್ದಾಳ. ಹಲ್ಲೆಲೂಯ. ಆ ಊರು ಒಳಗೆ ಹೋಗಿ ತನ್ನ ಕೊಡವನ್ನು ಬಿಟ್ಟು ಆ ಊರು ಒಳಗೆ ಹೋಗಿ ನಾನು ಮಾಡಿರುವ ಪ್ರತಿಯೊಂದು ತಪ್ಪುಗಳನ್ನು ಹೇಳುವಂತವನು ಬಂದಿದ್ದಾನೆ, ಆತನೇ ಮೆಸ್ಸಯ್ಯನು ಆಗಿರಬಹುದು ಅಂತಂದು ಅಲ್ಲಿ ಹೇಳಿದಾಗ ಎಲ್ಲರೂ ಆ ಊರು ಒಳಗೆ ಆ ಸ್ತ್ರೀನನ್ನು ಕಂಡ್ರೆ ಓಡಿ ಹೋಗೋರು. ಪ್ರಿಯ ದೇವರ ಮಕ್ಕಳೇ, ಅಂತ ತಪ್ಪು ಮಾಡಿದವಳು ಹೋಗಿ ಅಂತ ವ್ಯಭಿಚಾರ ಸ್ತ್ರೀ ಅಂತಂದು ಅಲ್ಲಿ ಅಂದುಕೊಂಡಾಗ ಕೂಡ ಆ ಊರು ಒಳಗೆ ಹೋಗಿ ಮೆಸ್ಸೆಯನು ಬಂದಿದ್ದಾನೆ, ಆತನೇ ಮೆಸ್ಸೆಯನು ಆಗಿರಬಹುದು ಅಂತಂದು ದೇವರು ಸುವಾರ್ತೆ ಹೇಳಿದಾಗ ಎಲ್ಲರೂ ಅಲ್ಲಿ ಇರೋ ಊರಲ್ಲಿ ಎಲ್ಲ ಇರೋ ಜನರೆಲ್ಲ ಬಂದರು. ಬಂದಾಗ ಆ ಯೇಸು ಕ್ರಿಸ್ತನ ಕಡೆಗೆ ಬಂದು ಆಕೆ ಎಲ್ಲರಿಗೂ ಸುವಾರ್ತೆ ಹೇಳಿದ್ರು. ಹಲ್ಲೆಲೂಯ. ನೋಡು, ಇಲ್ಲಿ ಪಾಪ ಮಾಡ್ಲಾರ್ದಂಥವ್ರನ್ನ ದೇವ್ರು ಆರಿಸ್ಕೊಂಡಿಲ್ಲ, ಪರಿಶುದ್ಧರನ್ನು ದೇವ್ರು ಆರಿಸ್ಕೊಂಡಿದ್ದಿಲ್ಲ, ಯಾವ ಒಳ್ಳೆಯವ್ರನ್ನ ದೇವ್ರು ಆರಿಸ್ಕೊಂಡಿದ್ದಿಲ್ಲ. ತಪ್ಪು ಮಾಡಿದವ್ರನ್ನ ಆರಿಸ್ಕೊಂಡು ಆತನ ನಾಮವನ್ನು ಮಹಿಮೆ ಪಡಿಸ್ಕೊಳ್ಳುತ್ತೆ ಇದನ್ನು ಪ್ರಿಯರೇ. ಹಲ್ಲೆಲೂಯ. ಅಲ್ಲಿ ನೋಡು, ಆ ಸ್ತ್ರೀನ ದೇವ್ರು ನೋಡಿ ಎಂಥ ಸ್ತ್ರೀನ ಹೋಗಿ ಆ ಮಾತಾಡಿದಾಗ ಆಕಿ ಕರ್ಕೊಂಡು ಹೊರಗೆ ಬಂದಾಗ, ಊರು ಒಳಗಿಂದ ಎಲ್ಲಾರು ಬಂದಾಗ ಅಲ್ಲಿ ಮುಂದೆ ಹೋದಮ್ಮ ಅದು.
ಬರತಕ್ಕ ಕ್ರಿಸ್ತನು ಅವನೇ ಏನೋ ಎಂದು ಹೇಳಲು ಆತನ ಬಳಿಗೆ ಬರುವುದಕ್ಕೆ ಊರೊಳಗಿಂದ ಹೊರಟರು.
ಎಂದು ಹೇಳಲು ಆತನ ಬಳಿಗೆ ಬರುವುದಕ್ಕೆ ಊರೊಳಗಿಂದ ಹೊರಟರು. ಓದಮ್ಮ.
ಅಷ್ಟರೊಳಗೆ ಶಿಷ್ಯರು, ಗುರುವೇ, ಊಟ ಮಾಡು ಎಂದು ಆತನನ್ನು ಬೇಡಿಕೊಂಡರು.
ಅಷ್ಟರೊಳಗೆ ಶಿಷ್ಯರು, ಗುರುವೇ, ಊಟ ಮಾಡುವೆಂದು ಆತನನ್ನು ಬೇಡಿಕೊಂಡರು.
ಆದರೆ ಆತನು ಅವರಿಗೆ, ನಿಮಗೆ ತಿಳಿಯದಂಥ ಆಹಾರವು ನನಗುಂಟು ಎಂದು ಹೇಳಲು ಶಿಷ್ಯರು ಆತನಿಗೆ, ಯಾರಾದರೂ ಊಟಕ್ಕೆ ತಂದುಕೊಟ್ಟರೋ ಏನೋ ಎಂದು ತಮ್ಮ ತಮ್ಮೊಳಗೆ
ಆದರೆ ಆತನು ಅವರಿಗೆ, ನಿಮಗೆ ತಿಳಿಯದಂಥ ಆಹಾರವು ನನಗುಂಟು ಎಂದು ಹೇಳಲು ಶಿಷ್ಯರು ಆತನಿಗೆ, ಯಾರಾದರೂ ಊಟಕ್ಕೆ ತಂದುಕೊಟ್ಟರೋ ಏನೋ ಎಂದು ತಮ್ಮ ತಮ್ಮೊಳಗೆ
ಮಾತಾಡಿಕೊಂಡರು.
ಮಾತಾಡಿಕೊಂಡರು. ಹಾಲೆಲೂಯ. ನೋಡ್ರಿ ಪ್ರಿಯರೇ, ಇವ ಆ ಸಮರ ಸ್ತ್ರೀನನ್ನು ನಾವು ಅಲ್ಲಿ ಒಳ್ಳೆ ಕಾರ್ಯವನ್ನು ನಡೀತಿದೆ. ಇಲ್ಲಿ ನೋಡು, ಶಿಷ್ಯರು ಯೇಸು ಸ್ವಾಮಿ ಕಡೆಗೆ ಇದ್ದಂಥವರೇ ಆತನಿಗೆ ಯಾರನ್ನ ತಿನ್ನಲಿಕ್ಕೆ ಆಹಾರ ಊಟವನ್ನು ತಂದು ಕೊಟ್ಟಿದ್ದಾರೇನೋ, ಅಲ್ಲೇನೋ ಆಶ್ಚರ್ಯಪಟ್ಟರು, ಇಲ್ಲೇನೋ ತಂದು ಕೊಟ್ಟಿದ್ದಾರೇನೋ. ಇದು ನಾವು ನೋಡಿಕೊಳ್ಳುವುದಾದ್ರೆ ಪ್ರಿಯರೇ, ನಮ್ಮದ್ರಲ್ಲಿ ಕೂಡ ಸ್ವಲ್ಪ ಏನಾಗುತ್ತೆ ಅಂತಂದ್ರೆ, ಒಂದಕ್ಕ ನಾವು ಒಳ್ಳೇದು ಗ್ರಹಿಸ್ತೀವಿ, ಇನ್ನೊಂದಕ್ಕ ನಾವು ಕೆಟ್ಟದ್ದು ಗ್ರಹಿಸ್ತೀವಿ. ಇಲ್ಲಿ ಆಶ್ಚರ್ಯಪಟ್ಟರು ಅನ್ನೋ ಸಮಯದಲ್ಲಿ ನಾವು ನೋಡಿದ್ರೆ ಯೇಸು ಸ್ವಾಮಿ ಇಂಥವ್ರಿಗೆ ಕೂಡ ಇಂಥವ್ರ ಕಡೆ ಕೂಡ ಮಾತನಾಡುತ್ತಾರಾ ಅಂತಂದು ಯೇಸು ಸ್ವಾಮಿನ ಮಹಿಮೆ ಪಡಿಸುವ ಮಾತದು. ಇಲ್ಲಿ ನೋಡಿದ್ರೆ ಯೋಚನೆ ಮಾಡುವಂಥವ್ರು ಯಾರೋ ತಂದು ಕೊಟ್ಟಿದ್ದಾರೇನೋ ಅನ್ನೋ ಅಷ್ಟು ನಂಬಿಕೆ ಇಲ್ಲದ ಮಾತುಗಳನ್ನು ಮಾತನಾಡಿದಾಗ ಯೇಸು ಎಷ್ಟು ದುಃಖಪಟ್ಟು ಅಲ್ಲಿ ಹೇಳುವ ಮಾತು ನಾವು ನೋಡಿಕೊಳ್ಳುವುದಾದರೆ ಶಿಷ್ಯರಿಗೆ ಓದಮ್ಮ, ಅದು ಓದಮ್ಮ ಮುಂದಕ್ಕ.
ಯೇಸು ಅವರಿಗೆ, ನನ್ನನ್ನು ಕಳುಹಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನು ಪೂರೈಸುವುದೇ ನನ್ನ ಆಹಾರವು.
ಯೇಸು ಅವರಿಗೆ, ನನ್ನನ್ನು ಕಳಿಸಿದಾತನ ಚಿತ್ತದಂತೆ ಮಾಡಿ ಆತನ ಕೆಲಸವನ್ನು ಪೂರೈಸುವೆ ನನ್ನ ಆಹಾರವು. ಹಾಲೆಲೂಯ. ನೋಡಿ, ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬಂದಿದ್ದು ಊಟ ಮಾಡಕ್ಕವೋ ಇಲ್ಲ ಅಂತಂದ್ರೆ ಯಾರನ್ನ ತಂದು ಕೊಡ್ತಾರಂತಂದು ಆಶಿಸಲಿಕ್ಕೆ ಭೂಲೋಕಕ್ಕೆ ಬಂದೆನ? ಅಂಥದೇ ಯೇಸು ಕ್ರಿಸ್ತನ ಆಗಿದ್ರೆ ನಾವು ಮತ್ತಾಯ ಬರೆದ ಸುವಾರ್ತೆ ಅಲ್ಲಿ ನಾವು ನೋಡ್ಕೊಂತೀವಿ 4ನೇ ಅಧ್ಯಾಯದಲ್ಲಿ, ಸೈತಾನು ಎಷ್ಟು ಆಸ್ತಿ ಕೊಡ್ತೀನಿ, ಎಷ್ಟು ಕಲ್ಲನ್ನು ರಟ್ಟನಾಗಿ ಮಾಡ್ಕೊಂಡ್ ತಿನ್ನು, ಎಷ್ಟೋ ಹಿಂಸೆ ಕೊಟ್ಟಿದ್ರು. ಆದ್ರೂ ದೇವ್ರು ಏನಂತಂದ್ರು, ನಾ ಸತ್ಯಕ್ಕೆ ತಕ್ಕ ಆರಾಧಿಸುವ ದೇವರನ್ನು ನೀವು ಪರೀಕ್ಷಿಸ್ಕೊಳ್ಳೋದಂತೆಂದು ನಿನಗೆ ಗೊತ್ತಿಲ್ವೋ ಅಂತಂದು ಹೇಳಿದ್ರು. ಅದೇ ರೀತಿಯಲ್ಲಿ ಸೈತಾನ್ ಹೇಗೆ ಪರೀಕ್ಷಿಸ್ಕೊಂಡ್ರೋ ಇವರು ಕೂಡ ಅದೇ ಯೋಚನೆ ಪಟ್ಟಿದ್ರು ಪ್ರಿಯರೇ. ಇವರೇ ಯಾರೋ ತಂದು ಕೊಟ್ಟಿದ್ದಾರೆ ಅಂತಂದು ಶಿಷ್ಯರನ್ನು ಇಲ್ಲಿನೂ ಅದೇ ಸಹ ತಿಳ್ಕೊಂಡಿದ್ರು. ಅದೇ ರೀತಿಯಲ್ಲಿ ನಾವು ಅದೇ ಮುಂದಕ್ಕೂ ಓದುವುದಾದರೆ ಆ ಯೇಸು ಕ್ರಿಸ್ತನು ಆಹಾರವು ಇದು ಅಲ್ಲ, ಆತನ ಆಹಾರವು ಏನಾಗಿದೆ? ಸುವಾರ್ತೆ ಸಾರುವಂಥದ್ದು, ಪಾಪದಲ್ಲಿರುವ ಪ್ರತಿಯೊಬ್ಬರನ್ನು ಬಿಡುಗಡೆ ಮಾಡಿಸುವುದು, ಸ್ವಸ್ಥತೆ ಇಲ್ಲದಂಥವರಿಗೆ ಸ್ವಸ್ಥತೆ ಮಾಡಿಸುವುದು, ಕುರುಡರಿಗೆ ಕಣ್ಣು ಕೊಡುವುದು, ಪಾಕ್ಷ ರೋಗದಲ್ಲಿ ಇದ್ದಂಥವ್ರನ್ನ ಮುಟ್ಟಿ ಗುಣಪಡಿಸುವುದು, ಇಂಥವು ಮಾತ್ರ, ಇಂಥವನ್ನು ಎಲ್ಲ ಮಾಡಿ ಒಳ್ಳೆ ಕಾರ್ಯಗಳು ಆತನ ನಾಮವನ್ನು ಮಹಿಮೆ ಪಡಿಸ್ಕೊಳ್ಳಿಕ್ಕೆ ಮಾತ್ರ ಭೂಲೋಕಕ್ಕೆ ಬಂದನೆ ಹೊರತು ಇನ್ನೊಬ್ಬರ ಮೇಲೆ ಆಸೆ ಇಟ್ಟುಕೊಂಡು ಆಹಾರಕ್ಕಾಗಿ ಬಂದಿಲ್ಲ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ಯವನಸ್ಥರೇ, ನಾವು ಸಹ ಎಷ್ಟೋ ಮಂದಿಗೆ ಇದು ಮಾಡುತ್ತೀವಿ. ಯವನಸ್ಥರು ಎಲ್ಲರೂ ನಾವು ಗ್ರಹಿಸಬೇಕು ಏನಂತಂದ್ರೆ, ಈ ಸಮಯದಲ್ಲಿ ಕೂಡ ನಾವು ಶಿಷ್ಯರ ಹಾಗೆ ನಾವು ಡೌಟ್ ಪಡೋದ್ರಲ್ಲ ಆಗಿರಲಿ, ನಾವು ಯಾವುದೋ ಒಂದು ವಿಷಯದಲ್ಲಿ ನಾವು ಸಹ ಹಿಂಗೆ ಇದೇ, ನಾವು ಕೂಡ ಇದೇ ಥರ ನಡೆದುಕೊಳ್ಳುತ್ತಿದ್ದೀವಿ. ನಾವು ಏನು ಮಾಡ್ಬೇಕಂತಂದ್ರೆ, ದೇವ್ರದ್ದು ಆಹಾರವು ಏನೆಂಬುದಾಗಿ ಇಲ್ಲಿ ತಿಳಿಸಿದ್ದಾನೆ. ಅದು ಏನನ್ನೋದು ಇನ್ನು ಇವಾಗ ಆ ವ್ಯಭಿಚಾರ ಸ್ತ್ರೀನ ಹೇಗೆ ಉಪಯೋಗಿಸ್ಕೊಂಡಿದ್ದಾನೋ ಮುಂದಕ್ಕೆ ಹೋದಮ್ಮ. ಅದು
ಇನ್ನು 4 ತಿಂಗಳಿಗೆ
ಇನ್ನು 4 ತಿಂಗಳಿಗೆ ಸುಗ್ಗಿ ಬರುವುದೆಂದು
ಸುಗ್ಗಿ ಬರುವುದೆಂದು ನೀವು ಹೇಳುವುದುಂಟಷ್ಟೇ.
ನೀವು ಹೇಳುವುದು ಉಂಟಷ್ಟೇ.
ನಿಮ್ಮ ಕಣ್ಣೆತ್ತಿ ಹೊಲಗಳನ್ನು ನೋಡಿರಿ, ಅವು ಬೆಳ್ಳಗಾಗಿ ಕೊಯ್ಲಿಗೆ ಬಂದವೆಂದು ನಿಮಗೆ ಹೇಳುತ್ತೇನೆ.
ನಿಮ್ಮ ಕಣ್ಣೆತ್ತಿ ಹೊಲಗಳನ್ನು ನೋಡಿರಿ, ಅವು ಬೆಳ್ಳಗಾಗಿ ಕೊಯ್ಲಿಗೆ ಬಂದವೆಂದು ನಿಮಗೆ ಹೇಳುತ್ತೇನೆ.
ಕೊಯ್ಯುವವನಿಗೆ ಈಗಲೇ ಕೂಲಿ ದೊರೆಯುತ್ತದೆ.
ಕೊಯ್ಯುವವನಿಗೆ ಈಗಲೇ ಕೂಲಿ ದೊರೆಯುತ್ತದೆ,
ಆತನು ನಿತ್ಯ ಜೀವಕ್ಕೆ
ಆತನು ನಿತ್ಯ ಜೀವಕ್ಕೆ
ಫಲವನ್ನು ಕೊಡಿಸುತ್ತಾನೆ.
ಫಲವನ್ನು ಕೊಡಿಸ್ತಾನೆ. ಸ್ಟಾಪ್. ಅಲ್ಲೆಲೂಯಾ. ಇಲ್ಲಿ ನೋಡು, ಆತನು ಫಲವನ್ನು ಕೊಯ್ಯುವವರಿಗೆ ಈಗಲೇ ಕೂಲಿ ದೊರಕುತ್ತದೆ ಅಂತಂದರೆ, ಆತನ ಚಿತ್ತದ ಪ್ರಕಾರ ನಡೆದುಕೊಂಡು ಆತನ ಭೂಮಿಯ ಕಟ್ಟೆ ಕಡೆಯವರೆಗೂ ಸುವಾರ್ತೆಯನ್ನು ಎಲ್ಲಿ ಸುವಾರ್ತೆ ಸಾರಿ ಆತನದಲ್ಲಿ ಜೀವ ಬಿಡುತ್ತಾರೋ ಆ ಪರಲೋಕದಲ್ಲಿ ನಿಮಗೆ ಸಮೃದ್ಧಿವಾದ ಬೆಲೆಯನ್ನು ಕೊಡುತ್ತಾರೆ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ಯವನಸ್ಥರೇ, ನಾವು ಈಗಿನ ಕಾಲದಲ್ಲಿ ಎಷ್ಟೆಷ್ಟೋ ತಪ್ಪುಗಳನ್ನು ಮಾಡಿ ನಾವು ನಿಮ್ಮ ಕಡೆಗೆ ಮಾತನಾಡುವುದು, ಎಷ್ಟೋ ಮಂದಿ ನಾವು ಎಷ್ಟೋ ತಪ್ಪುಗಳು ಮಾಡುತ್ತೇವೆ. ನಮ್ಮನ್ನು ಯಾರು ನೋಡ್ತಾರೆ, ನಮ್ಮನ್ನು ಯಾರು ಇದು ಮಾಡ್ತಾರೆ ಅಂತಂದರೆ, ಈಗಿನ ಜನ್ರೇಷನದಲ್ಲಿ ಅದು ಪ್ರೀತಿ ಅನ್ನೋದು ಬಹಳ ಇದು ಆಗ್ಬಿಟ್ಟಿತ್ತೆ ಪ್ರಿಯರೇ. ಪ್ರೀತಿ ಅನ್ನುವುದು ಒಬ್ಬರಿಗೆ ಮಾತ್ರ ಕೊಡುವುದು, ಅದು ನಾವು ಬಿಟ್ಟರು ಈ ಸಮರ ಸ್ತ್ರೀ ಕೂಡ ಅದೇ ಥರ ಒಬ್ಬರಿಗೆ ಕೊಟ್ಟಿಲ್ಲ, ಎಷ್ಟೋ ಮಂದಿಗೆ ಯೂಸ್ ಮಾಡ್ಕೊಂಡಾಗೆ ಆಕಿನೂ ಸಹ ಹಾಗೆ ಮಾಡಿದ್ಲು. ಯವನಸ್ಥರೇ, ನಾವು ಈ ದೇವರಿಗೆ ಬೇಕಾಗಿರೋದು ಈಗ ಯಾರು ತನ್ನ ತನ್ನ ಬೆಲೆಯನ್ನು ಕೊಯ್ತಾರೋ ಅವ್ರಿಗೆ ಈಗಲೇ ಕೂಲಿ ದೊರಕುವುದು. ಅದಕ್ಕೆ ನೀವು ನಾವು ಎಲ್ಲರೂ ದೇವರ ಸುವಾರ್ತೆಯನ್ನು ಹೇಗೆ ಸಾರಬೇಕೆಂತೆಂದು ಸಮರ ಸ್ತ್ರೀಯಲ್ಲಿ ಹೇಳಿಕೊಡುತ್ತಿದ್ದಾಳೆ. ಪ್ರಿಯ ದೇವರ ಮಕ್ಕಳೇ, ಓದಮ್ಮ ಮುಂದಕ್ಕ.
ಹೇಗೆ ಬಿತ್ತುವವನಿಗೂ ಕೊಯ್ಯುವವನಿಗೂ ಕೂಡ ಸಂತೋಷವಾಗದು.
ಹಾ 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 ಹಾ
ಬಿತ್ತುವವನೊಬ್ಬ ಕೊಯ್ಯುವವನೊಬ್ಬ ಎಂದು ಗಾದೆಯಂತೆ ಆಯಿತು.
ಹಾ
ನೀವು ಕಷ್ಟ ಮಾಡದಂಥ ಬೆಳೆಯನ್ನು ಕೊಯ್ಯುವುದಕ್ಕೆ ನಾನು ನಿಮ್ಮನ್ನು ಕಳುಹಿಸಿದೆನು.
ಹಾ ಹಾ ಹಾ
ಬೇರೊಬ್ಬರು ಕಷ್ಟ ಮಾಡಿದ್ದಾರೆ, ನೀವು ನಡುವೆ ಅವರ ಕಷ್ಟದಲ್ಲಿ ಸೇರಿದ್ದೀರಿ ಎಂದು ಹೇಳಿದನು.
ಹ್ಮ್ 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 ಹ್ಮ್
ನಾನು ಮಾಡಿದ್ದನ್ನೆಲ್ಲ ಆತನು ನನಗೆ ಹೇಳಿದ್ದಾನೆಂಬುದಾಗಿ ಸಾಕ್ಷಿ ಕೊಡುತ್ತಿರುವ ಆ ಹೆಂಗಸಿನ ಮಾತಿನ ಮೇಲೆ ಆ ಊರಿನ ಸಮಾರ್ಯರಲ್ಲಿ ಅನೇಕರು ಆತನನ್ನು ನಂಬುವವರಾದರು.
ಹ್ಮ್ ಹಲ್ಲೆಲೂಯಾ. ಆ ಸ್ತ್ರೀ ಹೋಗಿ ಸಾಕ್ಷಿಯನ್ನು ಕೊಡುತ್ತಾ ಇದ್ದಾಳೆ. ಏನಂತ? ನಾನು ತಪ್ಪು ಮಾಡಿದ್ದನ್ನೆಲ್ಲ ನನಗೆ ತಿಳಿಸ್ತಿದ್ದಾನ, ನನ್ನ ಗಂಡರು ಆರು ಮಂದಿ ಇದ್ದರು, ಇವಾಗ ಏಳನೇವನು ಅಂತಂದು ನನಗೆ ಹೇಳಿದನ, ಆತನೇ ಮೆಸ್ಸಯ್ಯನು ಅಂತೆಂದು ಆ ಸ್ತ್ರೀ ಹೋಗಿ ಎಲ್ಲರಿಗೆ ಸುವಾರ್ತೆ ಸಾರಿ ಎಲ್ಲರನ್ನು ಊರು ಒಳಗಿಂದ ಹೊರಗೆ ಕರ್ಕೊಂಡ್ಬಂದು ಅಲ್ಲಿ ಏನಾಯ್ತು ಅನ್ನೋದು ನಾವು ಇಲ್ಲಿ ನೋಡ್ತಾ ಇದೀವಿ. ಪ್ರಿಯ ಯವನಸ್ಥರೇ, ನಾವು ಸಹ ಲೋಕದಲ್ಲಿ ದೇವರ ಸುವಾರ್ತೆಯನ್ನು ನಾವು ಸಾರ್ತಾ ಇದೀವ? ದೇವರು ಸುವಾರ್ತೆಯನ್ನು ಇತರ ಜನಗಳಿಗೆ ಹಂಚ್ಕೊಂತ ಇದೀವ? ದೇವ್ರ ಪ್ರೀತಿಯನ್ನು ಇನ್ನೊಬ್ಬರಿಗೆ ನಾವು ತೋರಿಸ್ತಾ ಇದೀವ? ಅಂಥದ್ದು ಬಿಟ್ಟು ನಾವು ಎಲ್ಲವೂ ಲೋಕದ ಫಾಲ್ತು ಕೆಲಸಗಳನ್ನು ಮಾಡ್ತಾ ಇದೀವ? ಆ ಫಾಲ್ತು ಕೆಲಸಗಳೆಲ್ಲ ಬಿಟ್ಟು ದೇವರು ಸುವಾರ್ತೆಯನ್ನು ನೀವು ನಾವು ಎಲ್ಲರೂ ಸಾರೋಣ, ದೇವರ ನಾಮವನ್ನು ಮಹಿಮೆ ಪಡಿಸೋಣ ಪ್ರಿಯರೇ. ಆ ಸ್ತ್ರೀನ ಯೂಸ್ ಮಾಡ್ಕೊಂಡಿರೋ, ಆ ಸ್ತ್ರೀಯನ್ನು ಉಪಯೋಗಿಸ್ಕೊಂಡಿರುವ ದೇವರು ನಿನ್ನನ್ನು ನನ್ನನ್ನು ಉಪಯೋಗಿಸ್ಕೊಳಲ್ವೋ? ಉಪಯೋಗಿಸ್ಕೊಂತಾನೆ ಪ್ರಿಯರೇ. ಅದಕ್ಕೆ ನಾವು ಸಹ ಆ ಸ್ತ್ರೀ ಯಾರು ಅನ್ಕೊಂಡಿದ್ದೀರಿ? ನಿಮಗೆ ಇನ್ನೊಂದು ಹೇಳಬೇಕಾಗಿದೆ. ಆ ಸ್ತ್ರೀ ಹೆಸರು ವೆರೋನಿಕಾ. ಏನ್ ಹೆಸರು? ವೆರೋನಿಕಾ. ಆ ಸ್ತ್ರೀ ಯೇಸು ಸ್ವಾಮಿನನ್ನು ಸಿಲುವೆಯಲ್ಲಿ ಬಲಿ ಹಾಕಿದಾಗ ಆ ಯೇಸು ಸ್ವಾಮಿ ಒಂದು ವೈಟ್ ಬಟ್ಟೆಯಿಂದ ಮಕ್ಕ ಒರೆಸಿದ್ರಲ್ಲ, ಆ ಸ್ತ್ರೀನೇ ಈ ಸ್ತ್ರೀ. ಹಲ್ಲೆಲೂಯ. ಆ ಸ್ತ್ರೀ ಎಷ್ಟು ಧನ್ಯಳು, ಎಷ್ಟು ಅದೃಷ್ಟ ನೋಡಿ. ಯೇಸು ಸ್ವಾಮಿ ಆ ಮಖವನ್ನು ಒರೆಸಲಿಕ್ಕೆ ದೇವರು ಆಕಿನೇ ಉಪಯೋಗಿಸ್ಕೊಂಡಿದ್ಲು. ಹಲ್ಲೆಲೂಯ. ಯೇಸು ಸ್ವಾಮಿ ಆಕಿನನ್ನೇ ಉಪಯೋಗಿಸ್ಕೊಂಡಿದ್ನು ಪ್ರಿಯ ದೇವರ ಮಕ್ಕಳೇ. ಇವಾಗ ಆ ಸ್ತ್ರೀನೇ ಅವತ್ತು ಯೇಸು ಸ್ವಾಮಿ ಮಖವನ್ನು ಆ ಬಟ್ಟೆಯಿಂದ ಬ್ಲಡ್ ಅನ್ನು ಒರೆಸಿಲ್ಲ ಅಂತಂದ್ರೆ ಇವತ್ತಿಗೆ ಯೇಸು ಕ್ರಿಸ್ತನು ಹಿಂಗಿದಾನೆ ಅಂತನ್ನುವುದು ನಮಗೆ ಗೊತ್ತಿರ್ತಿರ್ಲಿಲ್ಲ, ತಿಳಿತಿರ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ಆ ಸ್ತ್ರೀನೇ, ಎಂತ ಆ ಸ್ತ್ರೀ ವೆರೋನಿಕಾ ಸ್ತ್ರೀ ಹೆಂಗ್ ಉಪಯೋಗ ದೇವ್ರು ಉಪಯೋಗಿಸ್ಕೊಂಡಿದ್ ನೋಡ್ರಿ, ಮಖ ಮುಟ್ಟುವವರೆಗೂ. ಹಲ್ಲೆಲೂಯ. ಅದೇ ರೀತಿಯಲ್ಲಿ ಯವನಸ್ಥರೇ, ಲೋಕದ ಕೆಲಸಗಳು, ಲೋಕದ ಮಾತುಗಳು, ಲೋಕದ ಆಲೋಚನೆಗಳು, ಲೋಕದ ಪ್ರೀತಿ, ಲೋಕದ ಸ್ನೇಹ, ಲೋಕದ ಮಾತುಗಳು, ಲೋಕದ ಜನರ ಕಡೆಗೆ, ಪ್ರತಿಯೊಂದರ ಕಡೆಗೆ ನಾವು ಎಲ್ಲವನ್ನು ಬಿಟ್ಟು ದೇವರ ವಾಗ್ದಾನ ಪ್ರಕಾರ ನಾವು ನಡೆದುಕೊಳ್ಳೋಣ. ದೇವರು ಸಮರ ಸ್ತ್ರೀನನ್ನು ಉಪಯೋಗ ಮಾಡ್ಕೊಂಡು ಉಪಯೋಗಿಸ್ಕೊಂಡಿರುವ ದೇವರು ನಿನ್ನನ್ನು ನನ್ನನ್ನು ಉಪಯೋಗಿಸ್ಕೊಳ್ತಾನೆ. ವಿಡಿಯೋ ನೋಡುವ ನಿಮ್ಮನ್ನು ಸಹ ದೇವರು ಉಪಯೋಗಿಸ್ಕೊತಾನೆ. ಪ್ರಿಯ ದೇವರ ಮಕ್ಕಳೇ, ನಿಮಗೆ ದೇವರು ಆತನ ನಾಮವನ್ನು ಮಾತ್ರ ಮಹಿಮೆ ನಾವು ಪಡಿಸ್ಬೇಕು ಪ್ರಿಯರೇ. ಅದಕ್ಕಾಗಿ ದೇವರ ಸಲುವಾಗಿ ದೇವರು ನಮಗೆ ಹೇಳುವ ಮಾತು ಏನಂತಂದರೆ, ಅದು ನರಕಕ್ಕೆ ಹೋಗುವ ದಾರಿ ಬಹಳ ದೊಡ್ಡದು, ಆದರೆ ರಾಜ್ಯಕ್ಕೆ ಹೋಗುವ ದಾರಿ ಬಹಳ ಚಿಕ್ಕದು. ಅದರಲ್ಲಿ ಹೋಗುವುದು ಬಹಳ ಕಷ್ಟವಾಗಿದೆ. ಅದಕ್ಕೆ ಈ ಲೋಕದಲ್ಲಿ ಎಲ್ಲವನ್ನು ಬಿಟ್ಟು ಆತನ ಯೇಸು ಕ್ರಿಸ್ತನ ರಾಜ್ಯವನ್ನು, ನೀತಿಯನ್ನು ಹುಡುಕೋಣ, ತವಕ ಪಡೋಣ. ದೇವರ ಸುವಾರ್ತೆ ಎಲ್ಲರಿಗೂ ಸಾರೋಣ. ಯವನಸ್ಥರಿಗೆ ನಿಮಗೂ ಸಹ ದೇವರು ಆಶೀರ್ವದಿಸಲಿ. ಈ ಬೆಳಗ್ಗೆ ಸಮಯದಲ್ಲಿ ಸಮರ ಸ್ತ್ರೀಯನ್ನು ಹೇಗೆ ಉಪಯೋಗಿಸ್ಕೊಂಡಿದ್ದಾರೋ ಅದೇ ರೀತಿಯಲ್ಲಿ ನಿಮ್ಮ ವಿಡಿಯೋ ನೋಡುತ್ತಿರುವ ಪ್ರತಿಯೊಬ್ಬರನ್ನು ದೇವರು ಆಶೀರ್ವದಿಸಿ ಉಪಯೋಗಿಸ್ಕೋಬೇಕೆಂದು ನಾನು ಯೇಸು ಕಡೆಗೆ ಪ್ರಾರ್ಥನೆಯನ್ನು ಎಲ್ಲ ಪ್ರಾರ್ಥನೆ ವಿಜ್ಞಾಪಗಳಿಗೆ ನಾನು ಸಮರ್ಪಿಸ್ತೇನೆ. ದೇವರನ್ನು ಸಹ ನಿಮ್ಮನ್ನು ಉಪಯೋಗಿಸ್ಕೊಂತಾನೆ. ಲೋಕವಲ್ಲ, ಲೋಕದ ಕೆಲಸಗಳು, ಲೋಕದ ಮಾತುಗಳು ಎಲ್ಲ ಬಿಟ್ಟು ದೇವರು ಸುವಾರ್ತೆ ಇಟ್ಟುಕೊಂಡು ಜಿಂಕೆ ಹಾಗೆ ನಾವು ಭೂಮಿಯ ಕಟ್ಟೆ ಕಡೆಯವರಿಗೆಲ್ಲ ಸುವಾರ್ತೆ ಸಾರೋಣ. ಪ್ರಿಯ ದೇವರ ಮಕ್ಕಳೇ, ಆ ಸ್ತ್ರೀ ಸಮರ ಸ್ತ್ರೀ ಎಷ್ಟು ಧನ್ಯಳು, ಎಷ್ಟು ಭಾಗ್ಯವಂತಳು ನೋಡು ಪ್ರಿಯರೇ. ಇವಾಗ ನಾವು ಈ ವಾಕ್ಯವನ್ನು ದೇವರು ಹೇಳಿಕೊಟ್ಟಿದ್ದಕ್ಕ, ದೇವರು ಈ ವಾಕ್ಯವನ್ನು ನಿಮ್ಮ ಒಟ್ಟಿಗೆ ಮಾತನಾಡಿದ್ದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲ ತಲೆಗಳನ್ನು ಬಾಗಿಸ್ತಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನು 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 ಮಹೋನ್ನತನು ಸರ್ವಶಕ್ತನೂ ಆಗಿರುವ ನಮ್ಮ ಪರಲೋಕದಲ್ಲಿರುವ ನನ್ನ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧಾತ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಹೌದು ರಾಜ್ಯ ಕರ್ತನೆ ಯೇಸುವೆ, ಸಮರ ಸ್ತ್ರೀನನ್ನು ಹೇಗೆ ಉಪಯೋಗಿಸಿಕೊಂಡಿದ್ದೀ ರಾಜ್ಯ, ಆ ಮಗಳು ತರ ಕರ್ತನೆ ಯೇಸುವೆ ನಮ್ಮನ್ನು ಸಹ ಕರ್ತನೆ ಉಪಯೋಗಿಸ್ಕೋಬೇಕೆಂದು ನಾವು ಪ್ರಾರ್ಥಿಸ್ತೇವಪ್ಪ ಕರ್ತನೆ. ಎಷ್ಟೋ ಜನಗಳಿಗೆ ರಾಜ್ಯ ಸುವಾರ್ತೆಯನ್ನು ಹೇಳಿ ನಿನ್ನ ಕಡೆಗೆ ತಿರುಗಿಕೊಂಡರು. ಹೆಚ್ಚು ಕಡಿಮೆ 3000 ಮಂದಿ ನಿನ್ನ ರಕ್ಷಣಾ ಮಾರ್ಗದಲ್ಲಿ ನಡೆಸಿಕೊಟ್ಟಿದ್ದರು. ಅಂತ ಸ್ತ್ರೀ ಹಾಗೆ ನಮ್ಮನ್ನು ಉಪಯೋಗಿಸ್ಕೋ ಕರ್ತನೆ ಏಸಯ್ಯ. ವಿಡಿಯೋ ನೋಡುವ ಮಕ್ಕಳನ್ನು ಸಹ ಉಪಯೋಗಿಸ್ಕೋ ಕರ್ತನೆ. ಲೋಕದಲ್ಲಿ ಬಿದ್ದು ಹೋಗಲಾರದಂತೆ ನಿನ್ನ ಚಿತ್ತದಲ್ಲಿ ನಡೆಯುವಂತೆ ಸಹಾಯವನ್ನು ಮಾಡು ಕರ್ತನೆ ಏಸಯ್ಯ. ಹೌದು ರಾಜ್ಯ ಕರ್ತನೆ ಯೇಸುವೆ, ಇವತ್ತು ವಾಕ್ಯ ಪ್ರಕಾರ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ ರಾಜ್ಯ. ಹೌದು ರಾಜ್ಯ, ಇದರಲ್ಲಿ ಏನೇನೋ ಮಿಸ್ಟೇಕ್ ಇದ್ರೆ ನನ್ನನ್ನು ಕ್ಷಮಿಸು ಕರ್ತನೆ ಯೇಸುವೆ. ಹೌದು ರಾಜ್ಯ, ನನ್ನನ್ನು ನಾನು ತಗ್ಗಿಸ್ಕೊಂತ ನಿನ್ನ ನಾಮವನ್ನು ಹೆಚ್ಚಿಸ್ತಾ ಈ ವಾಕ್ಯವು ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಿದೆ ಎಂಬುದಾಗಿ ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್.